ನಮಸ್ತೆ ಗೆಳೆಯರೇ, Sri Ranga media ಗೆ ಸ್ವಾಗತ ಸುಸ್ವಾಗತ. ದಯಮಾಡಿ ಮೊದಲಿಗೆ ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಒತ್ತಿ. ಒಂದು ಬಡ ಹಳ್ಳಿಯಲ್ಲಿ ಒಂದು ಕುಟುಂಬವು ತುಂಬ ಚೆನ್ನಾಗಿ ವಾಸವನ್ನು ಮಾಡ್ತಾ ಇತ್ತು. ಅವರ ಬಳಿ ಒಂದು ಹಸು ಇತ್ತು. ಆ ಹಸುವಿನಲ್ಲಿ ಬಂದಂತಹ ಹಾಲನ್ನು ಕರೆದು ಅಜ್ಜಿ ಮತ್ತು ತಾತ ಇಬ್ಬರೂ ಕೂಡ ತನ್ನ ಜೀವನವನ್ನು ಅತ್ಯಂತ ಸುಸೂತ್ರವಾಗಿ ಮಾಡ್ತಾಯಿದ್ರು. ಹೀಗೆ ಇರಬೇಕಾದ್ರೆ ಹಲವಾರು ವರ್ಷಗಳು ಕಳೀತು. ಅವನಿಗೆ ಒಬ್ಬ ಮೊಮ್ಮಗ ಇರ್ತಾನೆ. ಆ ಮೊಮ್ಮಗನು ಅವರ ಮನೆಗೆ ಬಂದು ಅಲ್ಲಿಯೇ ಪಾಠವನ್ನು ಹೇಳಿಕೊಂಡು ಅದೇ ಊರಿನಲ್ಲಿರ್ತಕ್ಕಂಥ ಶಾಲೆಗೆ ಹೋಗಿ ಅವರ ಮನೆಯಲ್ಲಿ ಇದ್ಕೊಂಡು ಇರ್ತಾನೆ. ಇದ್ದಂಥ ಸಮಯದಲ್ಲಿ ಅಜ್ಜಿ ಮತ್ತು ತಾತನಿಗೆ ಇಬ್ಬರಿಗೂ ಕೂಡ ವಯಸ್ಸಾದಂತಹ ಸಮಯದಲ್ಲಿ ಅಜ್ಜಿ ತಾತ ಇಬ್ಬರು ಕೂಡ ಮರಣವನ್ನು ಹೊಂದ್ಬಿಡ್ತಾರೆ. ಅವನು ಅಜ್ಜಿ ತಾತನ ನೆನಪಿಗೋಸ್ಕರ ಹಸುವನ್ನು ತುಂಬ ಚೆನ್ನಾಗಿ ಇಟ್ಟುಕೊಂಡು ಆ ಬಂದಂತಹ ಹಸುವಿನ ಹಾಲಿನಲ್ಲಿ ತನ್ನ ಜೀವನವನ್ನು ನಡೆಸ್ತಾ ಇದ್ದ. ಈ ರೀತಿಯಾಗಿ ಇರಬೇಕಾದ್ರೆ ಒಂದು ದಿನ ಜೋರಾಗಿ ಮಳೆ ಬಂದಂತಹ ಸಮಯದಲ್ಲಿ ಆ ಹಸುವು ಎಲ್ಲೋ ಬೇರೆ ಕಡೆ ಹೋಗ್ಬಿಡುತ್ತೆ. ಅವನು ಹಲವಾರು ಊರು ಕೇರಿಗಳನ್ನು ತಿರುಗ್ತಾನೆ, ಪಟ್ಟಣಗಳನ್ನು ತಿರುಗ್ತಾನೆ. ಆ ಹಸು ಎಲ್ಲೂ ಹೋಗಿದೆ ಅಂತೇಳಿ ಅವನಿಗೆ ಗೊತ್ತೇ ಆಗುವುದಿಲ್ಲ. ಆನಂತರ ಹಲವಾರು ತಿಂಗಳುಗಳೇ ಕಳೆದು ಹೋಗುತ್ತೆ. ತನ್ನ ಜೀವನವನ್ನು ಮಾಡುವುದು ಅತ್ಯಂತ ತುಂಬ ಕಷ್ಟ ಆಗುತ್ತೆ. ಏಕೆಂದರೆ ಅವನು ಆ ಹಸುವಿನ ಮೇಲೆ ಅವಲಂಬಿತವಾಗಿರ್ತಾನೆ. ಆದರೆ ಏನಾದರೂ ಕೂಡ ಒಂದು ಮಾಡಲೇಬೇಕು ಅಂತ ಹೇಳಿ ಮನಸ್ಸಿನಲ್ಲಿ ಹಠವನ್ನು ಪಣವನ್ನು ತೊಟ್ಟು ಇನ್ನೊಂದು ಹಸುವನ್ನು ತರಲೇಬೇಕು ಅಂತ ಹೇಳಿ ಹೊರಗಡೆ ಅವನು ಕೆಲಸವನ್ನು ಮಾಡ್ತಾನೆ. ಯಾರು ಕರೀತಾರ ಊರಲ್ಲಿ ಅವರು ಎಲ್ಲ ಕಡೆ ಹೋಗಿ ಕೆಲಸವನ್ನು ಮಾಡಿ ಬಂದಂಥ ಹಣದಲ್ಲಿ ಒಂದು ಮತ್ತೊಂದು ಸುಂದರವಾಗಿ ಇರ್ತಕ್ಕಂತಹ ಹಸುವನ್ನು ತೆಗೆದುಕೊಂಡು ಬರ್ತಾನೆ. ಆನಂತರ ಒಂದು ಮದುವೆಯು ಕೂಡ ಆಗ್ತಾನೆ, ಅವನಿಗೆ ಒಂದು ಮಗು ಕೂಡ ಆಗುತ್ತೆ. ಅವರೆಲ್ಲರೂ ಕೂಡ ಒಂದು ಹಸುವಿನಿಂದ ಸುಮಾರು ನಾಲ್ಕು ಐದು ಹಸುಗಳನ್ನು ಮಾಡಿಕೊಂಡು ತನ್ನ ಜೀವನವನ್ನು ಸುಸೂತ್ರವಾಗಿ ಮಾಡ್ತಾ ಇರ್ತಾರೆ. ಈ ಕಥೆಯ ಸಾರಾಂಶತೆ ಏನಪ್ಪ ಎಂದರೆ, ನಮಗೆ ಕೆಲವೊಂದು ವಿಚಾರದಲ್ಲಿ ಏನೋ ಒಂದು ವಸ್ತುವನ್ನು, ಏನೋ ಒಂದು ಹಸುವನ್ನಾಗಲಿ ಪ್ರಾಣಿಯನ್ನಾಗಲಿ ಕಳೆದುಕೊಂಡಾಗ ತುಂಬ ಮನಸ್ಸಿಗೆ ಬೇಜಾರಾಗುತ್ತೆ. ಆ ಬೇಜಾರಾಗ ಆಗಬಾರದು. ಯಾಕೆ ಅಂದರೆ ನಾವು ಹಸುವನ್ನು ಕಳೆದುಕೊಂಡಿದ್ದ ಕಾರಣಕ್ಕೆ ಬೇರೆ ದಾರಿ ಸಿಗುತ್ತೆ. ನಾನು ಬೇರೆ ಪ್ರಯತ್ನ ಮಾಡ್ತಾನೇ ಇರಲಿಲ್ಲ, ಹಸುವನ್ನೇ ನಂಬ್ಕೊಂಡಿರ್ತಾ ಇದ್ದೆ. ಹಾಗೆ ನಮ್ಮ ಜೀವನದಲ್ಲಿಯೂ ಕೂಡ ಕಳೆದು ಹೋದಂತಹ ಅವಕಾಶಗಳಿಗೆ ತಲೆ ಕೆಡಿಸ್ಕೊಳ್ಳದಲೇ ಈ ಪ್ರಪಂಚದಲ್ಲಿ ಹಲವಾರು ವಿಷಯಗಳಿದ್ದಾವೆ, ಅದರ ಬಗ್ಗೆ ಹೆಚ್ಚಿಗೆ ಗಮನವನ್ನು ಕೊಟ್ಟು ನಮ್ಮ ಜೀವನವನ್ನು ಸುಸೂತ್ರವಾಗಿ ನಾವೆಲ್ಲರೂ ಕೂಡ ನಡೆಸೋಣ. ಒಳ್ಳೆ ಒಳ್ಳೆಯ ಅವಕಾಶಗಳಿಗೆ ಕಾಯೋಣ, ನಮ್ಮಲ್ಲಿ ಇರ್ತಕ್ಕಂತಹ ಪ್ರತಿಭೆಗಳನ್ನು ಪ್ರಪಂಚಕ್ಕೆ ತೋರಿಸೋಣ. ಅದರಿಂದ ಬಂದಂತಹ ಹಣದಲ್ಲಿ ಅತ್ಯಂತ ಶ್ರೀಮಂತರಾಗಿ ಈ ಕಲಿಯುಗದಲ್ಲಿ ಬಾಳೋಣ ಅಂತ ಹೇಳಿ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಮುಂದಿನ ವಿಚಾರವಾಗಿ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.